ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಬೀಗಲ್ ಅಂತ ಒಂದು ನಾಯಿ ಇದೆ, ಅದ್ರ ಬಗ್ಗೆ ನಿಮಗೆ ಒಂದು ಕಿರು ಪರಿಚಯ ಮಾಡ್ತಾಯಿದ್ದೀನಿ. ನೋಡಿ, ಇದ್ರ ಹೆಸರು ರೂಬಿ ಅಂತ. ನನ್ನ ಚಿಕ್ಕ ಮಗ ಇದನ್ನು ಶಿವಮೊಗ್ಗದಲ್ಲಿ ತೊಗೊಂಬಂದ. ಇದು ತಗೊಂಬಂದಾಗಿಂದ ನಾವೆಲ್ಲರೂ ಒಂಥರ ಖುಷಿ ಖುಷಿಗೆ ಹ್ಯಾಪಿಯಾಗಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ನೋಡಿರಿ, ರೂಬಿ ಆಟ ಸಾಮಾನಿದು. ನನ್ನ ಸೊಸೆ ಐಶ್ವರ್ಯ ಇದು ಚಿಕ್ಕ ಮರಿ ಇದ್ದಾಗ ತುಂಬ ಗೊಂಬೆಗಳನ್ನೆಲ್ಲ ತಂದುಕೊಟ್ಲು. ಆದರೆ ಎಲ್ಲ ಕಚ್ಚಿ ಕಚ್ಚಿ ಹಾಕ್ತು. ಮೊನ್ನೆ ಬೆಂಗಳೂರಿಗೆ ಹೋದಾಗ ಈ ಥರ ಇನ್ನೊಂದು ಗೊಂಬೆ ಕೂಡ ತಂದುಕೊಟ್ಲು. ಇದಕ್ಕೀಗ ಎರಡು ವರ್ಷ ಆಗಿದೆ. ಮೊದಲು ಚಿಕ್ಕ ಮರಿ ಇದ್ದಾಗ ತುಂಬ ಸಾಮಾನೆಲ್ಲ ಕಚ್ಚಿ ಕಚ್ಚಾಗ್ತಾಯಿತ್ತು. ಮನೇಲಂತೂ ಒಂದು ಎಂಟು ರಿಮೋಟು, ಚಪ್ಪಲ್ಗಳಂತೂ ಲೆಕ್ಕನೇ ಇಲ್ಲ, ವ್ಯಾನಿಟಿ ಬ್ಯಾಗು, ಬಾಚಿನ್ಕೆ ತುಂಬಾ ಹಾಳು ಮಾಡ್ತಾಯಿತ್ತು. ನಾನು ಚಿಕ್ಕ ಮಗನಿಗೆ ಈ ಥರ ಕಂಪ್ಲೇಂಟ್ ಹೇಳಿದ್ರೆ, ನೀನು ನೋಡು ರೂಬಿ ಹಿಂಗೆ ಮಾಡ್ತಿದ್ದೆ ಅಂದರೆ ಅವ್ನು ಸಿಟ್ಟು ಸಿಟ್ಟಾಗ್ತಾಯಿದ್ದ. ಈಗ ಇದಕ್ಕೆ ಎರಡು ವರ್ಷ ಆಗಿದೆ. ಮೊದಲಂಗೆ ಯಾವುದು ಸಾಮಾನುಗಳನ್ನೆಲ್ಲ ಕಚ್ಚಾಕೋದಿಲ್ಲ. ಇದು ತಗೊಂಬಂದಾಗಿಂದ ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಇತ್ತೀಚೆಗೆ ಒಂದು ಆಪ್ರೇಷನ್ ಕೂಡ ಮಾಡಿಸ್ಕೊಂಡೆ. ನಾನು ತುಂಬ ಧ್ಯಾನ ಕೂಡ ಮಾಡ್ತೀನಿ, ಯೋಗ ಕೂಡ ಮಾಡ್ತೀನಿ. ಆದರೆ ಒಂದೊಂದು ಸಲ ನಾನು ಸಿಟ್ಟು ಮಾಡಿಕೊಂಡು ನಾನು ಒಬ್ಬಳೇ ಮನೆಯಲ್ಲಿ ಅಂತ ಅನ್ನಿಸ್ತಾ ಇತ್ತು. ಆವಾಗ ನಾನು ಆವಾಗ ನಾನು ತುಂಬ ಸಿಟ್ಟು ಸಿಟ್ಟಾಗ್ತಿದ್ದೆ, ಅಭಿ ನನ್ನ ಜೊತೆ ಯಾರೂ ಮಾತಾಡೋಕ್ಕಿಲ್ಲ ಅಂತೇಳಿ. ಅದಕ್ಕೇನೋ ಅಭಿ ಅಮ್ಮ ಒಬ್ಬರೇ ಆಗಿದ್ದಾರಂತ ಈ ರೂಬಿ ಮನೆಗೆ ತೊಗೊಂಬಂದ. ನಮ್ಮನೆ ಕಾಂಪೌಂಡಲ್ಲಿ ಚಿಕ್ಕ ಚಿಕ್ಕ ಗಿಡಗಳಿದೆ. ರೂಬಿ ಯಾವಾಗಲೂ ಅಲ್ಲಿ ಗಿಡದ ಹತ್ರ ಆಟ ಆಡ್ತಾ ಇರುತ್ತೆ. ನಾನು ಯಾವಾಗಲೂ ಜಗಳ ಆಡ್ತಾಯಿದ್ದೆ ನಮ್ಮನೆಯವ್ರ ಜೊತೆ. ಸುಮ್ಮನೆ ವಾದ ಮಾಡೋದು, ಜಗಳ ಮಾಡೋದು ಈ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೆ ಏನೋ ಅಭಿ ರೂಬಿ ತೊಗೊಂಬಂದು ನಮಗೆ ಕೊಟ್ಟ ಅನಿಸುತ್ತೆ. ಈಗ ರೂಬಿ ಮನೆಗೆ ಬಂದಾಗಿಂದ ನಮ್ಮ ಮನೆ ವಾತಾವರಣನೇ ಚೇಂಜ್ ಆಗಿದೆ. ವಾದ ಇಲ್ಲ, ಜಗಳ ಇಲ್ಲ. ನನ್ನ ಚಿಕ್ಕ ಮಗ ಡೆಂಟಲ್ ಡಾಕ್ಟ್ರು, ಅವ್ನು ಡ್ಯೂಟಿಗೆ ಹೋದ ತಕ್ಷಣ ಇದು ಕಾಂಪೌಂಡ್ ಹತ್ರ ಬರುತ್ತೆ. ಅವ್ನು ಹೋಗೋ ತನಕ ಅವನನ್ನೇ ನೋಡ್ತಾ ಇರುತ್ತೆ. ಬೆಳಗ್ಗೆ ಅವನ ಜೊತೆ ಕೂಡ ವಾಕಿಂಗ್ ಕೂಡ ಹೋಗುತ್ತಿದ್ದು. ನನ್ನ ದೊಡ್ಡ ಮಗ ಅನೂಪು ಮತ್ತು ಸೊಸೆ ಇಬ್ಬರು ಬೆಂಗಳೂರಲ್ಲಿದ್ದಾರೆ. ಆವಾಗವಾಗ ಅವ್ರ ಮನೆಗೂ ಕೂಡ ಹೋಗಿ ಬರ್ತಾ ಇರುತ್ತೆ. ನೋಡಿ, ಅವ್ನು ಹೋಗ್ತಾ ಇರೋದು ಹೇಗೆ ನೋಡ್ತಾ ಇದೆ ಇದು. ಕೊನೆಯವರೆಗೂ ಆ ಕಾರ್ ತಿರ್ಗೋವರೆಗೂ ಅದು ಕಾಂಪೌಂಡ್ ಬಿಟ್ಟು ಕೆಳಗೆ ಇಳಿಯೋದೇ ಇಲ್ಲ, ಅವನನ್ನೇ ನೋಡ್ತಾ ಇರುತ್ತೆ. ಈಗೀಗ ಎರಡು ವರ್ಷ ಆಗಿದೆ ಇದಕ್ಕೆ. ಅದು ಮೊದಲಷ್ಟು ತುಂಬ ತರಲೆ ಮಾಡ್ತಿತ್ತು, ಎಲ್ಲ ಕಚ್ಚು ಕಚ್ಚಾಗ್ತಿತ್ತು. ಆದರೆ ಈಗ ಆ ಥರ ಮಾಡೋದಿಲ್ಲ ಇದು.
ಇದು ನಮ್ಮನ್ನು ಕಾಯೋದಿಲ್ಲ, ನಾವೇ ಇದನ್ನು ಕಾಯಬೇಕು. ಒಂದೊಂದ್ಸಲ ಹೊರಗಡೆ ಬಿಟ್ಟರೆ ಅಭಿ ಹೇಳ್ತಾ ಇರ್ತಾನೆ, ನಮ್ಮ ಹೊರಗಡೆ ಬಿಡಬೇಡ್ರಮ್ಮ, ಯಾರು ಎತ್ಕೊಂಡು ಹೋಗ್ಬಿಡ್ತಾರೆ ಅಂತ. ಹಂಗಾಗಿ ಅದು ಒಳಗಡೆ ಬಂದ ತಕ್ಷಣ ನಾವು ಬಾಗಿಲು ಹಾಕ್ಕೊಂಡ್ಬಿಡ್ತೀವಿ. ಆರಾಮಾಗಿ ಮಲ್ಕೊಳ್ಳುತ್ತೆ ಅವ್ನು ಡ್ಯೂಟಿಗೆ ಹೋದ ತಕ್ಷಣ. ಇದಕ್ಕೇನು ಹೋಮ್ವರ್ಕ್ ಮಾಡಬೇಕು ಅನ್ನೋಂಗಿಲ್ಲ, ಸ್ಕೂಲಿಗೆ ಹೋಗ್ಬೇಕು ಅನ್ನೋಂಗಿಲ್ಲ, ಕೆಲಸ ಮಾಡಬೇಕು ಅನ್ನೋಂಗಿಲ್ಲ. ರೂಬಿದೆ ಜೀವನ ಆರಾಮ ಅನಿಸುತ್ತೆ ಒಂದೊಂದು ಸಲ. ಮನೆಗೆ ಯಾರೇ ಬರಲಿ ಇದು ಗಲಾಟೆ. ಫಸ್ಟ್ ಈ ರೂಬಿನ ಮಾತಾಡಿಸಿ ಒಳಗಡೆ ಬರಬೇಕು, ಇಲ್ಲಾಂದ್ರೆ ಒಂದೇ ಸಮನೆ ಗಲಾಟೆ ಮಾಡುತ್ತೆ. ಇದನ್ನು ಮಾತಾಡಿಸ್ಬಿಟ್ಟು ಹಿಂಗೆ ತಲೆ ಸವರ್ಬಿಟ್ಟು ಬಂದುಬಿಟ್ರೆ ಆರಾಮಾಗಿರುತ್ತೆ, ಆರಾಮಾಗಿ ಅವ್ರು ಕುತ್ಕೊಂಡು ಹೋಗ್ಬೋದು. ಮೊನ್ನೆ ನಾನು ಬೆಂಗಳೂರಿಗೆ ಕೂಡ ಹೋದಾಗ ಆರಾಮಾಗಿ ಕಾರಲ್ಲಿ ನನ್ನ ಜೊತೆಗೆ ಮಲ್ಕೊಳ್ತು ತೊಡೆ ಮೇಲೆ. ಇದಕ್ಕೆ ಬೆಂಗಳೂರಿಗೆ ಹೋಗೋದಂದರೆ ತುಂಬ ಇಷ್ಟ. ಅನು ಐಶು ಏನಾರು ಚಳ್ಳಕೆರೆಗೆ ಬಂದರೆ ಅವ್ರು ಎಷ್ಟೋ ದೂರ ಇದ್ದರೆ ನನಗೆ ಗೊತ್ತಾಗಲ್ಲ, ಇದಕ್ಕೆ ಗೊತ್ತಾಗುತ್ತೆ. ಒಂದೇ ಸಮನೆ ಗಲಾಟೆ ಮಾಡ್ತಾ ಇರುತ್ತೆ, ಬಾಗಿಲು ತೆಗಿ ಬಾಗಿಲು ತೆಗಿ ಅಂತೇಳ್ಬಿಟ್ಟು. ನೋಡಿ ಇದೆಷ್ಟು ಆರಾಮಾಗಿ ಮಲ್ಕೊಂಡಿದೆ. ಇದು ಬೆಂಗಳೂರಲ್ಲಿ ಕೂಡ ಇದಕ್ಕೆ ಫ್ರೆಂಡ್ಸ್ಗಳಿದ್ದಾರೆ. ರೂಬಿ ಬರೋದೇ ಕಾಯ್ತಾ ಇರ್ತಾರೆ. ಅವರು ಕೂಡ ರೂಬಿ ಬಂದ ತಕ್ಷಣ ರೂಬಿ ಜೊತೆ ಆಟ ಆಡ್ತಾ ಇರ್ತಾರೆ. ಮನೆ ಅಂದರೆ ಒಂದೊಂದು ಸಲ ಮನಸ್ತಾಪಗಳು, ಬೇಜಾರಿರುತ್ತೆ. ಆದರೆ ರೂಬಿ ಬಂದಾಗಿಂದ ಆ ರೀತಿ ಯಾವುದೇ ಸಮಸ್ಯೆಗಳಿಲ್ಲ ನನ್ನಲ್ಲಿ. ನನಗೊಬ್ಬಳೇ ಅಂತ ಅನಿಸೋದೇ ಇಲ್ಲ. ಯಾವಾಗಲೂ ರೂಬಿ ಜೊತೆ. ನನಗೇನಾರು ಬೇಜಾರಾದಾಗ ನಾನು ಟಿ ವಿ ನೋಡ್ತಾ ಕೂತ್ಕೊಂಡ್ರೆ ಅದು ಆರಾಮಾಗಿ ಬಂದು ಸೋಫಾದ ಪಕ್ಕನೇ ನನ್ನ ತೊಡೆ ಮೇಲೆ ತಲೆ ಇಟ್ಟು ಮಲ್ಕೊಳ್ಳುತ್ತೆ. ಬೇಜಾರು ಕೂಡ ಆಗೋದಿಲ್ಲ. ಅದಕ್ಕೆ ಏನೋ ನನ್ನ ಮಗ ಚಿಕ್ಕೋನು ನನಗೆ ರೂಬಿ ತಂದು ಕೊಟ್ಟಿದ್ದಾನೆ ಅನಿಸುತ್ತೆ. ಅಲ್ಲೂ ಕೂಡ ಫ್ರೆಂಡ್ಸ್ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರುತ್ತೆ. ನೋಡಿ ಹೇಗೆ ಮಲ್ಕೊಂಡಿದೆ. ಚಿಂತೆ ಇಲ್ದವನಿಗೆ ಸಂತೆಗೆ ನಿದ್ದೆ ಬಂತು ಅಂತಾರಲ್ಲ, ಆ ಥರ ನಮ್ಮ ರೂಬಿ ಕತೆ. ನಮಗೆ ರೂಬಿ ಸಿಕ್ಕಿದ್ದು ಒಂಥರ ಅದೃಷ್ಟನೇ ಅಂದ್ಕೋಬೇಕು, ಅಥವಾ ನಾವು ರೂಬಿ ಸಿಕ್ಕಿದ್ದು ಅದೃಷ್ಟನೋ ಗೊತ್ತಿಲ್ಲ. ವೀಕ್ಷಕರೇ, ನೀವು ಈ ವಿಡಿಯೋ ನೋಡ್ತಿದ್ರೆ ಯಾರು ಅದೃಷ್ಟವಂತರು ಅಂತ ಹೇಳ್ತೀರಾ? ನೋಡಿ, ಇದಕ್ಕೆ ಆಟ ಆಡೋದಂದರೆ ತುಂಬ ಇಷ್ಟ. ವಾಕಿಂಗ್ ಹೋಗಿ ಕರ್ಕೊಂಡು ಹೋಗ್ತೀವಿ ಅಂದರೆ ತುಂಬಾ ಅಂದರೆ ತುಂಬ ಇಷ್ಟ. ವಾಕಿಂಗ್ ಕರ್ಕೊಂಡು ಹೋಗಲಿಲ್ಲ ಅಂದರೆ ಮತ್ತೆ ಜಗಳ ಆಡುತ್ತೆ. ನಾ ಏನಾರು ಜೋರು ಮಾಡಿದರೆ ಮತ್ತೆ ನನಗೆ ಏನಕ್ಕೆ ನೀನು ಜೋರು ಮಾಡಿದ್ದು ಅಂತ ವಾಪಸ್ ರಿಟರ್ನ್ ಬಂದು ಕೇಳುತ್ತೆ ಅದ್ರ ಭಾಷೆಯಲ್ಲಿ, ಅದು ಏನಕ್ಕೆ ಹೊಡೆದೆ ಇದು ನೀನು ನನಗೆ ಅಂತ ಹೇಳ್ಬಿಟ್ಟು.
ಅದೇ ಹಾ.
ನಾವೇನಾರು ಅದಕ್ಕೆ ಬೇಜಾರು ಮಾಡಿ ನಮಗೆ ಬೇಜಾರಾದರೆ ಅದಕ್ಕೆ ಗೊತ್ತಾಗುತ್ತೆ ನಾವು ಬೇಜಾರಾಗಿದ್ದೀವಿ ಅಂತ. ನೋಡಿ, ಕುಂಭಕರ್ಣಿ ಇದು ತೂಗುಡ್ಸ್ಕೊಂತಾನೆ ನನ್ನ ಜೊತೆ ಮಾತಾಡ್ತಾ ಇದೆ. ಸ್ನೇಹಿತರೆ, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಲ್ವಾ? ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ರಿ. I love you Ruby.